ಹಲೋ ಎವ್ರಿವನ್, ನೀವು ಈ ವಿಡಿಯೋದಲ್ಲಿ ಏನ್ ಕಲ್ತ್ಕೊಂತೀರಾ ಅಂತಂದ್ರೆ ಬೇಸಿಕ್ ಆಗಿ ಲೋಡ್ ಬ್ಯಾಲೆನ್ಸರ್ ಅಂತಂದ್ರೆ ಏನು, ಅದ್ರದ್ದು ಬೆನಿಫಿಟ್ಸ್ ಅಂತ ನೋಡೋಣ. ಫಸ್ಟ್ ಈ ಒಂದು ಲೋಡ್ ಬ್ಯಾಲೆನ್ಸರ್ ಅಲ್ಲಿರುವ ಲೋಡ್ಗೆ ಏನ್ ಅರ್ಥ ಅಂತ ನೋಡೋಣ. ಲೋಡ್ಗೆ ಏನ್ ಅರ್ಥ ಅಂತ ನೋಡೋದಾದ್ರೆ ಒಂದು ವೆಬ್ಸೈಟ್ಗೆ ಬರುವ ಯೂಸರ್ ಟ್ರಾಫಿಕ್ ನ ಇದನ್ನ ಲೋಡ್ ಅಂತ ಹೇಳ್ತಾರೆ. ಈ ಲೋಡ್ ಬ್ಯಾಲೆನ್ಸರ್ ಏನ್ ಮಾಡ್ತಾರೆ ಅಂತಂದ್ರೆ ಯೂಸರ್ ಟ್ರಾಫಿಕ್ ನ ಬ್ಯಾಲೆನ್ಸ್ ಮಾಡ್ತಾರೆ. ಈ ಒಂದು ಲೋಡ್ ಬ್ಯಾಲೆನ್ಸರ್ ಅಂದ್ರೆ ಏನು? ಲೋಡ್ ಬ್ಯಾಲೆನ್ಸರ್ ಅಂತಂದ್ರೆ ಒಂದು ಅಪ್ಲಿಕೇಶನ್ಗೆ ಬರುವ ಯೂಸರ್ ಟ್ರಾಫಿಕ್ ನ ಅಪ್ಲಿಕೇಶನ್ ಸರ್ವರ್ಸ್ಗೆ ಈವನ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡೋ ಒಂದು ಟೂಲೇ ಈ ಒಂದು ಲೋಡ್ ಬ್ಯಾಲೆನ್ಸರ್. ಈ ಒಂದು ಲೋಡ್ ಬ್ಯಾಲೆನ್ಸರ್ ಇಲ್ಲ ಅಂತಂದ್ರೆ ನಮ್ಮ ಅಪ್ಲಿಕೇಶನ್ ಸರ್ವರ್ಸ್ ನ ಎಫಿಷಿಯಂಟ್ ಆಗಿ ಯೂಸ್ ಮಾಡಲು ಆಗೋದಿಲ್ಲ. ಎಲ್ಲಾ ರಿಕ್ವೆಸ್ಟ್ ಒಂದೇ ಸರ್ವರ್ಗೆ ಹೋದ್ರೆ ಸರ್ವರ್ ಕ್ರಾಶ್ ಆಗೋಗುತ್ತೆ, ನಮ್ಮ ಒಂದು ಅಪ್ಲಿಕೇಶನ್ ಡೌನ್ ಆಗುತ್ತೆ. ಈ ಒಂದು ಲೋಡ್ ಬ್ಯಾಲೆನ್ಸರ್ ಯಾವ ಒಂದು ಸರ್ವರ್ಗೆ ಕಳಿಸ್ಬೇಕು ಅಂತ ತಿಳ್ಕೊಂಡು ಕರೆಕ್ಟ್ ಆಗಿ ಈವನ್ ಆಗಿ ಅದು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇವಾಗ ಒಂದು ಕ್ವೆಶನ್, ಈ ಒಂದು ಲೋಡ್ ಬ್ಯಾಲೆನ್ಸರ್ಗೆ ಯಾವ ಒಂದು ಸರ್ವರ್ಗೆ ರಿಕ್ವೆಸ್ಟ್ ಫಾರ್ವರ್ಡ್ ಮಾಡಬೇಕು ಅನ್ನೋ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಹೆಂಗೆ ಇವರು ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನೋಡೋದಾದ್ರೆ ಲೋಡ್ ಬ್ಯಾಲೆನ್ಸರ್ ಅಲ್ಲಿ ಸಮ್ ಆಲ್ಗಾರಿದಮ್ಸ್ ಇದೆ. For example round robin, least connection, source IP hash, random, least traffic. Round robin ಅಂತಂದ್ರೆ ಅವರು ಒಂದೊಂದು ಸರ್ವರ್ಗೆ ಕಳಿಸ್ತಾನೆ ಇರ್ತಾರೆ. ಲೀಸ್ಟ್ ಕನೆಕ್ಷನ್ ಅಂದ್ರೆ ಯಾವೊಂದು ಸರ್ವರ್ ಅಲ್ಲಿ ಲೀಸ್ಟ್ ಕನೆಕ್ಷನ್ ಇದೆಯೋ ಅದಕ್ಕೆ ಕಳಿಸ್ತಾರೆ. ಅದಾದ್ಮೇಲೆ ಹ್ಯಾಶ್ ಯೂಸ್ ಮಾಡಿ ಫಾರ್ವರ್ಡ್ ಮಾಡ್ತಾರೆ. ರ್ಯಾಂಡಮ್ ಆಗಿ ರಿಕ್ವೆಸ್ಟ್ ನ ಫಾರ್ವರ್ಡ್ ಮಾಡ್ತಾರೆ. ಅದಾದ್ಮೇಲೆ ಯಾವ ಒಂದು ಸರ್ವರ್ ಅಲ್ಲಿ ಲೀಸ್ಟ್ ಟ್ರಾಫಿಕ್ ಇರುತ್ತೋ ಅದಕ್ಕೆ ಫಾರ್ವರ್ಡ್ ಮಾಡ್ತಾರೆ. ಸೊ ಈ ಒಂದು ಅಲ್ಗಾರಿದಮ್ ನ ಯೂಸ್ ಮಾಡ್ಕೊಂಡು ಈ ಒಂದು ಲೋಡ್ ಬ್ಯಾಲೆನ್ಸರ್ ರಿಕ್ವೆಸ್ಟ್ ನ ಫಾರ್ವರ್ಡ್ ಮಾಡ್ತಾರೆ. ಒಂದು ಸಿಂಪಲ್ ಯೂಸ್ ಕೇಸ್ ನ ನೋಡೋಣ. ಒಂದು ಹೋಟೆಲ್ ಅಲ್ಲಿ 3 ಕಿಚನ್ ಇದೆ, ತುಂಬಾ ಆರ್ಡರ್ಸ್ ಬರ್ತಾನೆ ಇದೆ. ಸೊ ಬರೋ ಆರ್ಡರ್ಸ್ ಎಲ್ಲಾನು ಒಂದೇ ಕಿಚನ್ಗೆ ಕಳಿಸ್ತಾನೆ ಇದ್ರೆ ಇಲ್ಲಿ ಎಫಿಷಿಯಂಟ್ ಆದ ಒಂದು ವಿಷಯನೂ ಇರೋದಿಲ್ಲ. ಬರೋ ಆರ್ಡರ್ಸ್ ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು. ಈವನ್ ಆಗಿ 3 ಕಿಚನ್ಗೆ ಡಿಸ್ಟ್ರಿಬ್ಯೂಟ್ ಮಾಡುವಾಗ 3 ಕಿಚನ್ ನಾವು ಎಫಿಷಿಯಂಟ್ ಆಗಿ ಯೂಸ್ ಮಾಡಬಹುದು. ಸೊ ಇದೇ ತರನೇ ಲೋಡ್ ಬ್ಯಾಲೆನ್ಸರ್ ವರ್ಕ್ ಆಗೋದು. ಇವಾಗ ನಾವು AWS ಅಲ್ಲಿ ಹೆಂಗೆ ಒಂದು ಲೋಡ್ ಬ್ಯಾಲೆನ್ಸರ್ ನ ಕ್ರಿಯೇಟ್ ಮಾಡೋದು ಅಂತ ಸ್ಟೆಪ್ಸ್ ನ ನೋಡೋಣ. ಆಲ್ರೆಡಿ ಬಂದು ನಾನು AWS ಕನ್ಸೋಲ್ಗೆ ಲಾಗಿನ್ ಮಾಡಿದೀನಿ. ಈಗ ನಾವು EC2 ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಾದ್ಮೇಲೆ ಲೆಫ್ಟ್ ಹ್ಯಾಂಡ್ ಸೈಡ್ ನೋಡಿದ್ರೆ Load Balancing ಅಂತ ಇರುತ್ತೆ. ಅದರಲ್ಲಿ 2 ಆಪ್ಷನ್ಸ್ ಇರುತ್ತೆ. ಒಂದು load balancers, second one target groups ಅಂತ ಇರುತ್ತೆ. ಈ ಒಂದು ಟಾರ್ಗೆಟ್ ಗ್ರೂಪ್ಸ್ ಇದಕ್ಕೆ ಏನ್ ಅರ್ಥ ಅಂತಂದ್ರೆ ಗ್ರೂಪ್ ಆಫ್ ಸರ್ವರ್ಸ್ ನ ನಾವು ಕ್ರಿಯೇಟ್ ಮಾಡಬಹುದು. ಈ ಒಂದು ಲೋಡ್ ಬ್ಯಾಲೆನ್ಸರ್ ನ ಕ್ರಿಯೇಟ್ ಮಾಡಿ ಅದಾದ್ಮೇಲೆ ಈ ಒಂದು ಗ್ರೂಪ್ ಆಫ್ ಟಾರ್ಗೆಟ್ ನ ಅಟ್ಯಾಚ್ ಮಾಡಬೇಕು. ಬರೋ ರಿಕ್ವೆಸ್ಟ್ ಎಲ್ಲಾನು ಈ ಒಂದು ಲೋಡ್ ಬ್ಯಾಲೆನ್ಸರ್ ಈ ಒಂದು ಗ್ರೂಪ್ ಆಫ್ ಟಾರ್ಗೆಟ್ಸ್ ಗೆ ಫಾರ್ವರ್ಡ್ ಮಾಡ್ತಾರೆ. ನಾವು ಇವಾಗ ಟಾರ್ಗೆಟ್ ಗ್ರೂಪ್ ನ ಕ್ರಿಯೇಟ್ ಮಾಡೋಣ, ಫುಡ್ ಸೇಲ್ಸ್ ಅಂತ. ಟಾರ್ಗೆಟ್ ಟೈಪ್ ಒಂದು ಇನ್ಸ್ಟೆನ್ಸ್ ಅಲ್ಲಿ ಇರಬೇಕು. ನೆಕ್ಸ್ಟ್ ನೋಡೋದಾದ್ರೆ ಒಂದು ಲೋಡ್ ಬ್ಯಾಲೆನ್ಸರ್ ನ ಕ್ರಿಯೇಟ್ ಮಾಡೋಣ. ಕ್ಲಿಕ್ ಮಾಡಿ ಕ್ರಿಯೇಟ್ ಲೋಡ್ ಬ್ಯಾಲೆನ್ಸರ್ ಮೇಲೆ, ಅದಾದ್ಮೇಲೆ ಅಪ್ಲಿಕೇಶನ್ ಲೋಡ್ ಬ್ಯಾಲೆನ್ಸರ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಲೋಡ್ ಬ್ಯಾಲೆನ್ಸರ್ ಗೆ ನೇಮ್ ಕೊಡಿ. ಅದಾದ್ಮೇಲೆ ಟಾರ್ಗೆಟ್ ಗ್ರೂಪ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಕ್ರಿಯೇಟ್ ಮಾಡಿದ ಫುಡ್ ಸೇಲ್ಸ್ ಟಾರ್ಗೆಟ್ ಗ್ರೂಪ್ ಬಂದಿದೆ. ಲೋಡ್ ಬ್ಯಾಲೆನ್ಸರ್ ನ ಕ್ರಿಯೇಟ್ ಮಾಡಿದ್ವಿ. ಇವಾಗ ಅದನ್ನ ರಿವ್ಯೂ ಮಾಡ್ತೀವಿ. ಲೋಡ್ ಬ್ಯಾಲೆನ್ಸರ್ ನೇಮ್, ಅದಾದ್ಮೇಲೆ ಈ ಒಂದು ಟಾರ್ಗೆಟ್ ಗ್ರೂಪ್. ಈ ಒಂದು ಟಾರ್ಗೆಟ್ ಗ್ರೂಪ್ ಅಲ್ಲಿ ತುಂಬಾ ಇನ್ಸ್ಟೆನ್ಸ್ ಇರುತ್ತೆ. ಸೊ ಇನ್ನು ನಾನು ಸರ್ವರ್ಸ್ ನ ಆಡ್ ಮಾಡಿಲ್ಲ, ಜಸ್ಟ್ ನಿಮಗೆ ಡೆಮೋಗಾಗಿ ತೋರಿಸ್ತೀನಿ. ಸೊ AWS ಅಲ್ಲಿ ಒಂದು ಸಿಂಪಲ್ ಆಗಿ ಲೋಡ್ ಬ್ಯಾಲೆನ್ಸರ್ ನ ಕ್ರಿಯೇಟ್ ಮಾಡಿದೀವಿ. ನಾವು ಇಷ್ಟೋ ತನಕ ಬೇಸಿಕ್ ಆಗಿ ಲೋಡ್ ಬ್ಯಾಲೆನ್ಸರ್ ಅಂದ್ರೆ ಏನು ಅಂತ ನೋಡಿದೀವಿ. ನಿಮಗೆ ಈ ಒಂದು ಇನ್ಫಾರ್ಮೇಶನ್ ಯೂಸ್ಫುಲ್ ಆಗಿ ಇರುತ್ತೆ ಅನ್ಕೊಂತೀನಿ. Thank you so much for your support.